ಚನ್ನಗಿರಿ breakingnews. ಮರಬನಹಳ್ಳಿಯಲ್ಲಿ ಅಕ್ರಮ ಮಣ್ಣು ಅಗೆತ, ಅಧಿಕಾರಿಗಳ ಕಣ್ಣು ಮುಚ್ಚು ನೀತಿ ವಿರುದ್ಧ ಗ್ರಾಮಸ್ಥರ ಆಕ್ರೋಶ. ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಬಸವಾಪಟ್ಟಣ ಹೋಬಳಿ ಮರಬನಹಳ್ಳಿ ಗ್ರಾಮದ ಸರ್ವೆ ನಂಬರ್ 21ರಲ್ಲಿ ಕಳೆದ ಕೆಲವು ತಿಂಗಳಿನಿಂದ ಗುಡ್ಡವನ್ನ ಅಕ್ರಮವಾಗಿ ಅಗೆದು ಮಣ್ಣು ಸಾಗಾಟ ಮಾಡಲಾಗುತ್ತಿದೆ. ಇನ್ನು ಇದಕ್ಕಿಂತ ವಿಷಾದಕರ ಸಂಗತಿ ಎಂದರೆ, ಈ ಸ್ಥಳವು ಯಾವುದೇ ವ್ಯಕ್ತಿಗೆ ಖಾತೆಯಾಗದೆ ಸಾರ್ವಜನಿಕ ಜಾಗವಾಗಿದ್ದು, ಇದರ ಪಕ್ಕದಲ್ಲೇ ಪ್ರಸಿದ್ಧ ಶ್ರೀ ಬಸವೇಶ್ವರ ದೇವಾಲಯವಿದೆ. ಆದರೂ ಅಧಿಕಾರಿಗಳ ಕಣ್ಣೆದುರಿಗೆ ಜೆಸಿಬಿ ಮತ್ತು ಟ್ರ್ಯಾಕ್ಟರ್ಗಳ ಮೂಲಕ ಗುಡ್ಡವನ್ನ ಅಗೆದು ಸಾಗಾಟ ನಡೆಯುತ್ತಿದೆ. ಪರಿಸರ ಹಾನಿ ಮತ್ತು ದೇವಾಲಯದ ಪವಿತ್ರತೆ ಹಾಗೂ ಗ್ರಾಮಸ್ಥರ ಜೀವ ಭದ್ರತೆಯ ಬಗ್ಗೆ ಯಾರಿಗೂ ತಲೆನೋವಿಲ್ಲದಂತಾಗಿದೆ ಎಂದು ಸ್ಥಳೀಯರು ಕಳವಳ ವ್ಯಕ್ತಪಡಿಸಿದ್ದಾರೆ. ಇನ್ನು ಗ್ರಾಮಸ್ಥರ ಅಸಹನೆ ಹೆಚ್ಚಾಗುತ್ತಿದ್ದಂತೆ ಅವರು ಶೀಘ್ರದಲ್ಲೇ ಮಾನ್ಯ ಸಚಿವರಿಗೆ ಮನವಿ ಸಲ್ಲಿಸಲು ನಿರ್ಧರಿಸಿದ್ದಾರೆ. ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಅಕ್ರಮವಾಗಿ ನಡೆಯುತ್ತಿರುವ ಮಣ್ಣಿನ ಅಗೆತ ನಿಲ್ಲಿಸಿ ಜೆಸಿಬಿ ಹಾಗೂ ಟ್ರ್ಯಾಕ್ಟರ್ ವಶಪಡಿಸಿಕೊಳ್ಳಬೇಕು. ಪರಿಸರವನ್ನ ಕಾಪಾಡುವ ಜವಾಬ್ದಾರಿ ಅಧಿಕಾರಿಗಳದ್ದಾಗಿದೆ. ಈ ವಿಷಯವಾಗಿ ಸ್ಥಳೀಯರು ಪ್ರಶ್ನೆ ಮಾಡುತ್ತಿದ್ದು, ಸಾರ್ವಜನಿಕ ಜಾಗ ಅಗೆದು ದೇವಾಲಯದ ಪಕ್ಕದ ಗುಡ್ಡ ನಾಶ ಮಾಡಲಾಗುತ್ತಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಷ್ಟು ಕಾಲ ಕಣ್ಣು ಮುಚ್ಚಿ ಕುಳಿತುಕೊಳ್ಳುತ್ತಾರೋ ಎಂದು ಗ್ರಾಮಸ್ಥರು ಮಾಧ್ಯಮದ ಮುಖಾಂತರ ಮನವಿಯನ್ನ ಮಾಡಿದ್ದಾರೆ. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು, PrajaPower News, Davanagere.